ತಗೊಳ್ಳೋ ಟೈಮಲ್ಲಿ ಅದ್ ಎರಡು ಎಕ್ಸಾಂಪಲ್ ಕೊಡಕ್ ಇಷ್ಟಪಡ್ತೀನಿ. ನನಗೆ ಯಾಕೆ ಅನ್ಸ್ತಾಳೆ ಅವಳಿಗೆ ನಿರ್ಧಾರ ತಗೊಳ್ಳೋ ಯೋಗ್ಯತೆ ಇಲ್ಲ ಅಂತ. ಈ ವಾರ ಬಟ್ಟೆ ಒಗೆಯೋ ವಾರದಲ್ಲಿ ನಾಮಿನೇಟ್ ಮಾಡೋ ಟೈಮಲ್ಲಿ ಅವಳು ಕಾರಣಗಳು ಕೊಟ್ಟಿದ್ದು, ಅದಕ್ಕೆ ಸಮರ್ಥನೆ ಮಾಡ್ಕೊಂಡಿದ್ದು, ಅದು ಯಾವ್ದಕ್ಕೂ ಅರ್ಥನೇ ಇರ್ಲಿಲ್ಲ. ವ್ಯಕ್ತಿತ್ವ ಅಂತ ಒಂದು ಪದ ಕೊಟ್ಟು ಅದಕ್ಕೆ ನಿರ್ಧಾರ ತಗೊಳ್ಳೋದು ನನಗೇನೋ ಸರಿಯಲ್ಲ ಅನ್ಸುತ್ತೆ. ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ ನಾನು ನಾಮಿನೇಟ್ ಮಾಡ್ತೀನಿ, ಅಥವಾ ಆ ವಿಷಯನೇ ನೀನ್ ತಿಳ್ಕೊಳ್ದೆ ನೀನೇನೋ ನಿರ್ಧಾರ ತಗೋತೀಯ ಅಂತ ನನ್ಗೆ ಎಷ್ಟೊಂದ್ಸಲಿ ಅನ್ಸುತ್ತೆ. ನೀನು ಯಾರೋ ನಾಮಿನೇಟ್ ಮಾಡೋದ್ ತಪ್ಪಲ್ಲ, ಆದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಏನು ವಿಷಯ ಇದೆ, ಅವ್ರು ಯಾಕೆ ಹಂಗಂದ್ರು, ಜಾನು ಯಾಕೆ ಹಿಂಗ್ ಹೇಳಿದ್ರು, ಇವ್ರು ಯಾಕೆ ಹಂಗ್ ಹೇಳಿದ್ರು ಅಂತ ಕಂಪ್ಲೀಟ್ ವಿಷಯ ನೀನ್ ತಿಳ್ಕೊಳ್ಳೋ ಪ್ರಯತ್ನನೂ ಮಾಡ್ದೆ. ಇನ್ನೊಂದು ನಾಮಿನೇಟೆಡ್ ಟೀಮ್ ಸೇಫ್ ಟೀಮ್ ಅಂತ ಬಂದಾಗನು ಎಲ್ಲೋ ನನ್ಗೆ ಅದಕ್ಕೆ ಉತ್ತರನೂ ನೀನ್ ಕೊಡ್ಲಿಲ್ಲ. ಎಲ್ಲೋ ಅವ್ರು ಉಳ್ಕೋತಾರೆ ನಮ್ ಜನ, ಆ ಥರದ್ ಏನೇನೋ ಬಂತು, ಅದೆಲ್ಲ ಡಿಸ್ಕಷನ್ ಕೂಡ ಆಗಿದೆ. ಆದ್ರೆ ಇವಾಗ ಇದ್ ತಗೊಳ್ಬೇಕಾದ್ರೆ ಓವರ್ ಆಲ್ ನೋಡೋದ್ರಿಂದ ಈ ಎರಡು ಎಕ್ಸಾಂಪಲ್ ಮೇನ್ ನನಗೆ ಕಾಣಿಸುತ್ತೆ, ನಿನ್ ನಿರ್ಧಾರ ತಗೊಳ್ಳೋದ್ರಲ್ಲೆಲ್ಲೂ ಸೋಲ್ತಾ ಇದೆಯಾ ಅಂತ. ಅದಕ್ಕೆ ನಿನಗೆ ಸ್ಟಿಕ್ಕರ್.
ಹೌದು, ಮುಂಚೆ ನಾನು ಆಕ್ಚುಲಿ ಈ ವಿಷಯ ಬಗ್ಗೆ ಮುಂಚೆ ಮಾತಾಡಿದ್ದೀನಿ. ಸೊ ಇವತ್ತೇ ಬೇಡ ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ತುಂಬಾ ಸತಿ ನಾನು ಹೇಳಿದ್ದೀನಿ, ಅದೇ ಒಂದು ರಿಪೀಟ್ ಮಾಡಿ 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 ಬೇಡ. ಮತ್ತೆ ರಘು ಸರ್ ಅದೇ ವಿಷಯದಲ್ಲಿ ನಾನು ಯಾವಾಗ ನಾನು ಅಭಿಗೆ ಚೂಸ್ ಮಾಡಿದ್ದೀನಿ, ಆ ಟೈಮಲ್ಲಿ ನಾನು ಅಲ್ಲಿ ಬಂದು ರೀಸನ್ ಕೊಟ್ಟಿದ್ದೀನಿ. ಸೊ ಸೇವ್ ಮಾಡ್ತಾರೆ, ನನ್ನ ಜನ ಇದ್ದಾರೆ. ಅದೇ ಬೆಡ್ರೂಮ್ ಅಲ್ಲಿ ಕನ್ವರ್ಸೇಷನ್ ಆಯ್ತು. ಮುಂಚೆ ನಾನು ಎಂತ ಕನ್ವರ್ಸೇಷನ್ ಮಾಡ್ಲಿಲ್ಲ. ಅದೇ ಸುದೀಪ್ ಸರ್ ಅವರ ನಾವು ಮಾತಾಡುವವರು ಹೇಳಿದ್ರು ಆ ಮಾತು. ಓಕೆ, ಅದೇ ಆ ವಿಷಯದಲ್ಲಿ ನೀವು ಹೇಳ್ತಾ ಇದ್ದೀರಾ, ಬಟ್ ಅಲ್ಲಿ ನಾನು
ಹೇಳ್ದೆ ನೀನು ಅದು ಡಿಸ್ಕಷನ್ ಆಗಿದೆ, ಆದ್ರೆ ನಾವು ಓವರ್ ಆಲ್ ಅಂತಾನೆ ನೋಡ್ಬಿಟ್ಟೆ ಕೊಡ್ಬೇಕಿಲ್ಲಿ.
ಹೌದು, ಇವತ್ತೇ ನನ್ನ
ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಓವರ್ ಆಲ್ ಅಂತ ನೋಡ್ಬಿಟ್ಟೆ ನಾನು ನಿನ್ಗೆ ಕೊಡ್ಬೇಕು. ಎರಡೂ ಕಡೆ ನನ್ಗೆಲ್ಲೋ ನೀನು ನಿರ್ಧಾರ ತಗೊಳ್ವಾಗ ಅದ್ ಅರ್ಥ ಮಾಡ್ಕೋತಾ ಇಲ್ವೋ ಅಥವಾ ಅದನ್ನ ಸರಿಯಾಗಿ ಅರ್ಥೈಸ್ತಾ ಇಲ್ವೋ ನನಗ್ ಗೊತ್ತಾಗ್ತಿಲ್ಲ.
ಹೌದು, ಇವತ್ತೇ ಎಂತ ಅಂದ್ರೆ ನಾನು ಎಂತ ಮಾಡ್ತಾ ಇದ್ದೀನಿ ಅಂದ್ರೆ ಅದೇ ನನ್ಗೆ ಸ್ಯಾಟಿಸ್ಫೈ ಆಗ್ತಾ ಉಂಟು, ಅಷ್ಟೇ ಸಾಕು ಅಂತ ನನ್ಗೆ ಅನ್ಸುತ್ತೆ. ಸೊ ಹಾ
ಆದ್ರೆ ಒಂದ್ ನಿಮಿಷ ಅದೇ ಪಾಯಿಂಟ್ ಹೇಳ್ಬಿಡ್ತೀನಿ. ನಿನ್ ರೀಸನ್ ಇವಾಗ ಎಲ್ಲರೂ ಅವ್ರವ್ರ ರೀಸನ್ ಇಂದಾನೆ ಹೇಳೋದು, ಅವ್ರ ರೀಸನ್ ಅವ್ರಿಗೆ ಸ್ಯಾಟಿಸ್ಫೈ ಆದ್ರೆ ಸಾಕು ಅಂತಾನೆ ಎಲ್ಲರೂ ಇಲ್ಲಿ ಕೂತಿರೋ ಎಲ್ಲರೂ ಹೇಳೋದು. ಆದ್ರೆ ನಾವೇನ್ ರೀಸನ್ ಕೊಡ್ತೀವಿ ಅದ್ ನೋಡ್ಬಿಟ್ಟೆ ನಾವ್ ನಿನ್ ಪರ್ಸ್ಪೆಕ್ಟಿವ್ ಏನು ಅಥವಾ ಅವ್ರ ಪರ್ಸ್ಪೆಕ್ಟಿವ್ ಏನು ಅಂತ ಅರ್ಥ ಆಗೋದು.
ಹೌದು,
ನಾನ್ ರೀಸನ್ ಕೊಟ್ಟೆ, ನನಗ್ ಸರಿ ಅನ್ಸ್ತು, ನಾನ್ ಸಾಕು ಅಂತ ನನಗ್ ಅನ್ಕೊಂಡ್ರೆ ಅವಾಗ ನಾನ್ ನಿನ್ನ ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ಬೇಕು?
ಅದೇ ಹಾ ಹಾ
ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಈ ತರ ಚಟುವಟಿಕೆ ಬರುವಾಗ, ನಾಮಿನೇಷನ್ ಬರುವಾಗ, ಮನೇಲಿ ಏನೇ ಒಂದ್ ಆಕ್ಟಿವಿಟಿ ಆದಾಗ ನಮ್ಮ ಬಾಯಿಂದ ಬರೋ ಕಾರಣದಿಂದನೇ ಅವ್ರ್ ಏನು, ಅವ್ರ ಪರ್ಸನಾಲಿಟಿ ಏನು, ಅವ್ರ ವ್ಯಕ್ತಿತ್ವ ಏನು ಅಂತ ನಾವು, ಅವ್ರ ಪರ್ಸ್ಪೆಕ್ಟಿವ್ ಏನು ಅಂತ ನಾವ್ ಅರ್ಥ ಮಾಡ್ಕೊಳ್ಳೋದು.
ಹೌದು
ನನಗೆ ನನ್ ರೀಸನ್ ಓಕೆ, ನಂಗೆ ಸ್ಯಾಟಿಸ್ಫೈ ಆಯ್ತು ಅಂತ ಅನ್ಕೊಂಡ್ಬಿಟ್ರೆ ನಾವ್ ಆಟಾಡಕ್ ಬಂದಿರೋದು ಇಲ್ಲಿ ಎಲ್ಲರ ಜೊತೆನೆ. ನಾವೇನ್ ಹೇಳ್ತೀವಿ ಬಾಯಲ್ಲಿ ಯಾವ ಕಾರಣ, ಅದಕ್ಕೆ ಪ್ರತಿ ಸಲ ಹೇಳೋದು ಸೂಕ್ತ ಕಾರಣಗಳನ್ನ ಕೊಡಿ, ಸೂಕ್ತ ಕಾರಣಗಳನ್ನ ಕೊಡಿ.
ಹೌದು, ಇವತ್ತೇ ಹಾ.
ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಅದಕ್ಕೆ ಸೂಕ್ತ ಕಾರಣಗಳನ್ನ ಕೊಡಿ ಅಂತ ಹೇಳೋದು. ಅದ್ರಿಂದನೇ ನಾವು ಜಡ್ಜ್ ಮಾಡೋದ್ರಿಂದ ನನಗೆ ಕಾಣಿಸಿದ್ದು ನಿನ್ನ ವಿಸ್ತರಿಸ್ತಿಲ್ಲ ಅಥವಾ ಎರಡ್ ಕಡೆದು ಜಡ್ಜ್ಮೆಂಟ್ ಏನಾಗಿದೆ ವಿಷಯ ಅಂತ ತಿಳ್ಕೊಳ್ದೆ ನಿರ್ಧಾರ.